ಹೌದಾ? ಯಾಕೆ ನಿಮಗ ಅತ್ತಿಯ ನೀನು ಯಾಕನೆ ಬಂದೊತ್ತಿಂದನು ಆತಾದಿಂದ ಅಳ್ತಾ ಕುಂತಿದ್ಯಲ್ಲ, ಏನಾಯ್ತವ? ಅಮ್ಮ ಏನು ಗೊತ್ತಾ, ಮಾವನ್ಗೆ ನನ್ ಕಂದ್ರೆ ಇತ್ತ ಇಲ್ವಂತೆ. ಯಾರು ನಿಮಗ ಯಾರಿಗೆ ನಿನ್ ಕಂದ್ರೆ ಇತ್ತ ಇಲ್ಲ? ಅದೇಯ ಮಾವ ನನ್ನ ಮದ್ವೆ ಮಾಡ್ಕೋಬೇಕಾಗಿತ್ತಲ್ಲ ಮಾವ. ಯಾಕು ನಿಮಗ ಏನಂದ ಆಕಾಶ? ನಿನ್ ಕಂದ್ರೆ ಇತ್ತ ಇಲ್ಲ, ನಿನ್ನ ಮದ್ವೆ ಆಗಕ್ಕೂ ಇತ್ತ ಇಲ್ಲ, ಹೋಗು ತಾತಾರ್ ಕೊಡ್ಬೇಡ ನನ್ಗೆ ಅಂತ ಬೋದ್ಬುತ್ತ ಬಾಯಿಗೆ ಬಂದಂಗೆ. ಯಾಕನ್ನಮ್ಮ ಅಮ್ಮ, ನಾನು ಯಾಕೆ ಹಿಂಗೆ ಪೆದ್ದಿಯಾಗಿ ಹುಟ್ಟುದೆ? ನಾನು ಧ್ಯಾನಿಯಾಗಿ ಹುಟ್ಟಬೇಕಾಗಿತ್ತು ತಾನೇ. ನೀನು ಧ್ಯಾನಿಯಾಗಿ ನನ್ನ ಹೊಟ್ಟೆ ಒಳಗಿಂದ ಕರ್ಕ ಬರುವೆ. ಅಯ್ಯೋ ನನ್ ಕಂದ, ನೀನು ದಾನೇನೆ ಕಣವ, ಯಾರವ ಹೇಳಿದ್ದು ದದ್ದಿ ಅಂತ? ನೀನು ಧ್ಯಾನೆ ನಾನು ಧ್ಯಾನೆ ಕತೆ ತುಮ್ನಿರವ. ಹೋಗು ತುಮ್ನೆ, ನೀನು ಮಾತಾಡ್ಬೇಡ. ಎಲ್ರು ದದ್ದಿ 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 ಅಂತಾರೆ ನನ್ನ. ಯಾಕವ ಪೂಜಾ, ಯಾವಾಗ ಬಂದೆ? ಈಗ ಬಂದೆ ಕಣ್ಣಪ್ಪ, ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿವ್ನಿ. ಯಾಕೆ ಅಳ್ತಾ ಇದ್ದೀ? ಅಪ್ಪ ಮಾವನ್ಗೆ ನನ್ ಕಂದ್ರೆ ಇತ್ತ ಇಲ್ವಂತೆ ಕಣ್ಣಪ್ಪ, ಅದ್ಕೆ ಅಳ್ತಾವ್ನಿ. ಅದ್ಕೆ ಯಾಕತ್ತಿಯೇ? ಇಷ್ಟ ಇಲ್ದಾರ ಇರ್ಲಿ ಬಿಡು. ಅದ್ಕೆ ಯಾಕತ್ತಿಯವ? ನನಗೆ ಗೊತ್ತಿಲ್ವಾ? ಅವ್ ಅದೇ ನಾನು ಇರ್ತಿ ರಕ್ಕಂಗಾಡ ದೀಪ ಉರ್ಸಕ್ಕೆ ನಂಗೆ ಅವ್ರು ಮದುವೆ ಮಾಡ್ಕೊಳಂಗ ಹಂಗ ಆಡಾರ ಅಂತ ನನಗೆ ಗೊತ್ತಿತ್ತಿಲ್ವಾ? ಯಾವತ್ತ ಗೊತ್ತಿತ್ತು ಅವೆಲ್ಲ ನಾಟಕಗಳು ಅವ್ರು ಮಾಡ್ಕೊಳಕ್ಕೂ ಇಲ್ಲ ಅಂತ. ನೀವೇ ಅವನು ಮಗಳು ಕುಣಿತಿದ್ದು. ಸುಮ್ನಿರಿ, ಅವಳೇ ಬೇಜಾರಾಗವಳೆ, ತಿರ್ಗ ಏನೇನೋ ಮಾತಾಡ್ತಿದ್ದೀರಲ್ಲ ನೀವು, ಗೊತ್ತಾಗಕ್ಕಿವ ನಿಂಗೆ? ಕುತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಇನ್ನೊಂದ್ ದಿವಸ ಅವ್ರ ಮನೆಗೇನೆ ಕಳ್ಸಿ ಕಿಲ್ಸಿ ಅವಳನ್ನ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಹೋಗ್ಬೇಡ ಕರೆ ಪೂಜಾ, ನೀನು ಹೋಗ್ಬೇಡ ನೀನು. ನಾನು ಎಲ್ಲಾರು ನೋಡಿ ಅಚ್ಚುಕಟ್ಟಾಗಿರತ್ತಕ್ಕ ಮದುವೆ ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ನನ್ಗೆ ಗೊತ್ತಿಲ್ವಾ ಅವನು ಆ ತೊಳ್ಕೊ ಬಳ್ಕೊ ಕಲ್ತಿರೋ ನಾನು ನಿನ್ನ ಮದುವೆ ಮಾಡ್ಕೊತಾನೆ ಅಂತ ನಾನು ನಂಬ್ಕೊ ಕೂತೀನಿ ಅನ್ಕೊಬಿಟ್ಟಿದೀಯಾ? ನೀನೇ ಓಡ್ತಿದ್ದಂಗೆ. ಹಂಗಲ್ಲ ಕಣಪ್ಪ, ಹಾಕತ್ ಮಾವ ಅಂದ್ರೆ ನನ್ಗೆ ಬಾಲ ಇತ್ತ ಪಾಣ, ಪಂಚ ಪಾಣ ನನ್ಗೆ ಹಾಕತ್ ಮಾವ. ಈ ತರ ಮಾಡ್ಬಿಟ್ಟಲ್ಲ ನನ್ಗೆ ಬಾಲ ಬೇಜಾರಾಗ್ಬಿಡ್ತದೆ ಕಣಪ್ಪ. ನನ್ಗಂತುವೆ ಮಾವನ್ ನಾನು ಅಂತ್ಕಂದ್ರೆ ಬಾಲ ಬೇಜಾರಾಯ್ತದೆ. ಯಾವ ಬೇಜಾರು ಮಾಡ್ಕೊಬೇಡ, ಏನು ಮಾಡ್ಕೊಬೇಡ, ಸುಮ್ ಕುತ್ಕೋ. ನಾನಿಲ್ವಾ ಅವನಿಗಿಂತ ರಪ್ಪನಾಗಿರೋ ಗಂಟಂದು ನಾನು ಮದುವೆ ಮಾಡ್ತೀನಿ, ನೀನು ಸುಮ್ಮನಿರವ ನೀನು. ನನ್ಗೆ ಗೊತ್ತಿಲ್ವಾ ಅವರು ಮದುವೆ ಮಾಡ್ಕೊಳಕಂಗ ಆಡ್ತಿದ್ರೆ ಏನೋ ಅಪ್ಪಿ ತಪ್ಪಿ ಬಾಯಲ್ಲಿ ಒಂದು ಮಾತು ಬಂದ್ಬಿಟ್ಟದೆ ಅನ್ಕೊಂಡು ಸುಮ್ಮನಂಗೆ ಆಡ್ತಿದ್ದು ಕತೆ. ಆ ಬಡ್ಡೆಕ್ಳು ಮನೆಗೆ ಇನ್ನು ಒಳ್ಳೆ ಮುದ್ಲಕ್ಷ್ಮಿ ಹೇಳ್ತೇನೆ, ನಿಮ್ಮ ಅಪ್ಪನ ಮನೆಗೆ ಇಪ್ಪನ ಮನೆ ಅನ್ಕೊಂಡು ನೀನು ಯಾವ ಕಾಲಕ್ಕೂ ಕಾಲು ಹಾಕಂಗಿಲ್ಲ. ನನ್ನ ಮಗಳನ್ನ ಮದುವೆ ಮಾಡ್ಕೊತೀನಿ ಮಾಡ್ಕೊತೀನಿ ಅಂತ ಆಸೆ ಉಡ್ಸ್ಬಿಟ್ಟು ಈಗ ತಂದ್ಬಿಟ್ಟವ್ರೆ ನೋಡು. ಮಾಡ್ಕಲ್ದಾರ ಇರ್ಲಿ, ನನ್ನ ಮಗಳಿಗೇನು ಗಂಟು ತಂದು ಮದುವೆ ಮಾಡೋಕ್ಕಾಗ್ದಷ್ಟೇನು ಸ್ಥಿತಿಲಿಲ್ಲ ನಾನು. ಅದು ಹತ್ತು ಎಕರೆ ಬರೋದಾಗ್ಲಿ ಗಂಡಿಗೆ ನನ್ನ ಮಗಳನ್ನ ಹೆಂಗೆ ಮದುವೆ ಮಾಡಬೇಕು ಜಮ್ಮ ಅಂತ ಅಂತ ನಂಗೆ ಗೊತ್ತು. ಏ ನಿನ್ನ ಮಮ್ಮ ನಿಮ್ಮ ನಿಮ್ಮ ಅಣ್ಣನ ಮಗನಿಗೋಸ್ಕರನೇ ಅನ್ಕೊಂಡು ಏನು ಕಾಯ್ಕೊಂಡು ಕೂತಿತ್ತಿಲ್ಲ ನನ್ನ ಮಗಳು. ಅವನ ಒಬ್ಬನೆಲ್ಲ ಗಂಡಸು ಬೇಕಾದಷ್ಟು ಜನ ಅವ್ರೆ, ನನಗೆ ಮದುವೆ ಮಾಡಕ್ಕೆ ಗೊತ್ತು. ಅಪ್ಪ ಪಾಪ ತೋಬಗೆ ಅತ್ತೆಗುವೆ ಮಾವನ್ಗೂ ನಿನ್ ಬೈಬೇಡ, ತುಮ್ನಿರು, ಅವ್ರದ್ದು ಏನು ತಪ್ಪಿಲ್ಲ. ಎಲ್ಲವ ಹಾಕತ್ತೊಂದೊಂದೇ ತಪ್ಪು ಹಾಕತ್ನೆಯ ನನ್ನ ಮದ್ವೆ ಮಾಡ್ಕೊಳಕ್ಕಿಲ್ಲ ಅಂದಿದ್ದು. ಅತ್ತೆ ಪಾಪ ಪಾತಿ ಹೇಳ್ತು ಮದ್ವೆ ಮಾಡ್ಕೊ ಮಾಡ್ಕೊ ಅಂತ. ಓಹೋ, ಅವರೆಲ್ಲವ ಹಿಂದ್ಗಡಿನ ಚಾಡಿ ಹೇಳ್ಕೊಟ್ಬಿಟ್ಟು ಮುಂದ್ಗಡಂಗೆ ನಾಟ್ಕಾಡಿರೋ ನಿನ್ನ ನಂಬ್ಸಕ್ಕೆ ಕತೆ ಮಾಡು ಬಂಗವ. ಹಂಗಾರೆ ಅವ್ವ ಅಪ್ಪನ ಮಾತು ಬರುವುದೇ ಕೊಡ್ದೋದ್ ಮಕ್ಳು ಅವೆಂತವ ಅವ್ವ, ಅವೆಂತ ಮಕ್ಳುಗಳವು? ಸುಮ್ಮನೆ ಕುತ್ಕೋ, ನಿಮ್ಗೇನು ಗೊತ್ತು? ಒಳ್ಳೆ ದಡ್ಡ ದಡ್ಡ ಒಳಗೆ ಆಡ್ಬಿಡಿ ನೀವು. ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಮಾಡ್ಕೊಳ್ದಾರ ಇರ್ಲಿ. ಏನು ಸೀಮ್ಗಿಲ್ದದ್ ಗಂಡಲ್ಲ ಅವನು, ಏನು ಪ್ರಪಂಚದ ಮೇಲೆ ಅವನು ಒಬ್ಬನೇ ಗಂಡಸು. ಸುಮ್ಮನೆ ಇರಿ, ತಲೆಗೆಡ್ಸ್ಕೊಬಿಡಿ ನೀವು. ಯಾವ ಕಾಲಕ್ಕೂ ಹೇಳ್ತೀನಿ ಕೇಳ್ಕೊ, ಯಾವುದೇ ಕಾರಣಕ್ಕೂ
ಅವ್ರ ಮದುವೆಗಾಗಲಿ ಮುಂಜಿಗಾಗಲಿ ಹಬ್ಬ ಹುಣ್ಮೆಗಾಗಲಿ ಯಾವ್ದಕ್ಕೆ ಆಗಲಿ ಅವ್ರ ಮನೆಗೆ ಕಾಲ ಮುಡ್ಗ ಕೂಡ್ದು ಹೇಳ್ತೇವನಿ ಕೇಳ್ಕೊಬಿಡು ಮುದ್ಲಕ್ಷ್ಮಿ. ಇವತ್ತಿಗೆ ನಿಮ್ಮ ಅಪ್ಪನ ಮನೆ ಸಂಬಂಧ ಇವತ್ತೇ ಕಡ್ದೋಯ್ತು. ಮಗ ಹುಟ್ಟ ತಕ್ಷಣ ತಲಸಂದ್ರೆ ಕೂತ್ಕೊಂಡು ನಿಮ್ಮ ಅಣ್ಣ ದೊಡ್ಡದಾಗಿ ಮಾತು ಕೊಟ್ಟ, ನಾನೇ ಮದುವೆ ಮಾಡ್ಕೊತೀನಿ ಕಣ ನನ್ನ ಮಗನಿಗೆ ಅಂತ. ಇವತ್ತು ಅದನ್ನ ತೆಗ್ದಾಕವನೆ. ಸರಿಯಾ? ನನ್ನ ಮಗಳು ಏನು ಭಾರವಾಗಿ ತಿತ್ತೀರಾ, ಏನು ನನ್ನ ಮನೇಲಿ ತಿನ್ನಕ್ಕೆ ಉಣ್ಣಕ್ಕಿಲ್ದಾನೆ ಕಳ್ಸಿದ್ದೀರಾ ನಾವು? ಏನೋ ಅಷ್ಟು ಆಸೆ ಮಾಡ್ತಾರ ಅಂತ ಕಳ್ಸಿದ್ದು. ನೀನು ಅಷ್ಟೇಯಾ ಪೂಜಾ, ಇನ್ನೊಂದ್ಸತಿ ಏನಾದ್ರೆ ಅಜ್ಜಿ ಮನೆಗೆ ಹೋಯ್ತೀನಿ, ಅಲ್ಗೋಯ್ತೀನಿ, ಇಲ್ಗೋಯ್ತೀನಿ ಅಂತ ಹೋದ್ರೆ ಮಾತ್ರವೇ ಕೈ ಕಾಲು ಕತ್ತರ್ಸಾಕ್ಬಿಡ್ತೀನಿ ನಿನಗೆ.
ಅಯ್ಯೋ ಅಪ್ಪ, ನಾನಿನ್ನೂ ಹೋಗಕ್ಕಿಲ್ಲ ಕತೆ, ತುಮ್ನಿಲ್ಲ. ಇನ್ಯಾಕೆ ಹೋಗನೆ ನಾನು? ನನ್ನ ಮಂತು ಚೂರ್ ಚೂರಾಗೋಯ್ತು, ಅಡ್ಡಾಕ್ಬಿಟ್ಟೆ ಮಾವ. ನಾನು ಬಾಳ ಕಂತ್ ಕತ್ಕೊಂಡಿದ್ದೆ, ಮದ್ವೆ ಆಗ್ಬೇಕು, ಹಿಟ್ ಮದಿಕ್ಬೇಕು, ಅನ್ನ ಮದಿಕ್ಬೇಕು, ಆಮೇಲೆ ತಾರ್ ಮೇಲನು ಮಾಡಬೇಕು, ಹಂಗೆಲ್ಲ ಊಟ ಎಲ್ಲನೂ ಟೈಮ್ ಟೈಮ್ಗೆ ಊಟ ಕೊಡ್ಬೇಕು ಮಾವನ್ಗೆ, ತಂದಾಗಿ ನೋಡ್ಕೋಬೇಕು ಮಾವನ್ನ ಅಂತ ಎಲ್ಲವ ಬಾಳ ಆಸೆಗಿದೆ. ಈಗೆಲ್ಲ ನಿರಾಸೆ ಆಗೋಯ್ತು, ಇನ್ಯಾವತ್ತೂ ಹೋಗಿಲ್ಲ, ನನಗೂ ಇಷ್ಟ ಇಲ್ಲ ಅವ್ರ ಮನೆಗೆ ಹೋಗಕ್ಕೆ.
ಯಾರು ಮಾಡ್ಕೊಂಡನಂತೆ ಮದುವೆಯ?
ಅದೇ ಗಾಯತ್ರಿ ಅಂಟಿ, ಅವ್ರ ಮೊದ್ಲು ಅವೇನು ನಿಟ್ಟಿತ ನಿಟ್ಟಿತ ಅಂತ ಇಲ್ವಾ, ಅವೆನ್ನ ಪೀಟಿಸ್ತಾ ಇದ್ದಾನಂತೆ.
ಓಹೋ, ಸರಿಯಾಗದೆ ಜೋಡಿ ಬಿಡವ ಅವಳಿಗೂ ಇವನಿಗೂ. ಅನುಭವಿಸ್ಲಾಕ ನಮ್ಗೇನು ಏನಾರು ಮಾಡ್ಕೊಂಡು ಸಾಯ್ಲಿ ಬಡ್ಡೆ ತಾವೇನ.
ಅಯ್ಯೋ ಬುದಪ್ಪ, ತಾಯಿಗಿಲಿ ಅನ್ಬೇಡ, ಮಾವ ಎಲ್ಲಾರೇ ಇರ್ಲಿ ಪಾಪ, ಆಕತ್ ಮಾವ ಚಂದಾಗಿರ್ಲಿ, ಚಂದಾಗಿ ಬದುಕ್ಲಿ, ಬಾಳ್ಲಿ, ನಮ್ದಾಗಿರ್ಲಿ. ನಾನು ಹಿಂಗೆ ಗೊತ್ತಿರೋದಕ್ಕೆ ತಾನೆ ಪೆದ್ದಿಯಾಗಿ ಅವ್ರಿಗೆ ಇಷ್ಟ ಇಲ್ಲ, ತಪ್ಪು ನಂದಲ್ವಾ ಪಾಪ. ಅವ್ರಿಗೆ ಯಾಕಪ್ಪ ಬೋದಿ ನೀನು? ಅವ್ರಿಗೆ ಯಾರಿಗೂ ಬೈಬೇಡ ನೀನು, ತುಮ್ನಿಲ್ಲಪ್ಪ.
ಬೈದಾರೆ ಮುತ್ತಿಕ್ತಾರ ಅವ್ರಿಗೆ. ಬರ್ಲಿ ಯಾರಾರೇ ಒಂದು ಹಬ್ಬ ಉಣ್ಮ್ಯಾಗ ಬರ್ಲಿ ಕರೆಯಕ್ಕೆ, ಸರಿಯಾಗಿ ಹೇಳಿ ಕಳ್ಸ್ಬಿಡ್ತೀನಿ ನೋಡು. ಹೇಳ್ತೇವನಿ ಕೇಳ್ಕೊಬಿಡು ಮುದ್ಲಕ್ಷ್ಮಿ. ಇವತ್ತಿಗೆ ನಿಮ್ಮ ಅಪ್ಪನ ಮನೆ ಇರೋ ಸತ್ತೋದ್ರೆ ಅಪ್ಪನ ಮನೆನೇ ಇಲ್ಲ ಅನ್ಕೊಂಡು ನೀನು ಇರಬೇಕು. ಏನಾರು ಹಬ್ಬಕ್ಕೆ ಹೋಯ್ತೀನಿ ಉಣ್ಮೆಗೆ ಹೋಯ್ತೀನಿ ಅನ್ಕೊಂಡು ನಿಂತ್ಕೊಂಡ್ರೆ ಮಾತ್ರವೇ ನೀನು ಸುಮ್ಗಿಮ್ನೆ ಬಿಟ್ಕೊಡಕ್ಕಿಲ್ಲ ನಾನು. ಇಲ್ಲ ಅಂದ್ರೆ ಇವತ್ತೇ ಹೊಟ್ಟೋಗ್ಬಿಡು, ಹೋಗಿ ಇತ್ಕೋಗು ಅಲ್ಲೇ.
ಅಯ್ಯೋ ನಾನು ಯಾಕ್ರಿ ಹೋಗನೇ, ಇದೊಳ್ಳೆ ತರಿ ಆಯ್ತಲ್ಲ, ನಾನು ಎಲ್ಲೂ ಹೋಗಿಲ್ಲ ಬುದ್ಧಿ, ತಲೆಗೆತ್ಕೋಬೇಡಿ ನೀವು, ತುಮ್ನಿರಿ. ಇದ್ರಲ್ಲಿ ಪಾಪ ನಮ್ಮ ಅಣ್ಣೊಂದು ಎತ್ಗೆದು ಏನು ತಪ್ಪಿರಕ್ಕಿಲ್ಲ, ಅವ ಇದ ಹಾಕತಾನೆ ಎಲ್ಲ ಬ್ಯಾದ ಅಂದಿರ್ಬೇಕು. ಅದ್ ಪುತ್ರೆ ಹನ್ನೊಂದು ಹೊತ್ಕೆದು ಏನು ತಪ್ಪಿದ್ದದು, ತುಮ್ನಿರಿ ಆಯ್ತು. ನೀನು ಹೋಗಕ್ಕಿಲ್ಲ ಬುದ್ಧಿ, ನನ್ನ ಮಗನ್ಗೆ ಅವರು ಗಂಟು ಕೊದಕ್ಕಿಲ್ಲ ಅಂದಮೇಲೆ ಇನ್ಯಾಕೆ ಹೋಗನೆ ನಾನು? ಹೋಗಕ್ಕಿಲ್ಲ ಕತೆ, ತುಮ್ನಿರಿ. ಅದ್ಯಾಕೆ ಬೋದಿರಿ ನೀವು? ಮಗಿಗೂ ಬೈಬೇಡಿ, ನನಗೂ ಬೈಬೇಡಿ, ತುಮ್ನಿರಿ.
ಸುಮ್ನಿರ್ ಪೂಜಾ, ಅಳ್ಬೇಡ ಸುಮ್ಕಿರು, ಅವ್ರ ಅಪ್ಪನಂತ ತಂದು ಕಟ್ತೀನಿ.
ಅಪ್ಪ ಅವ್ರ ಅಪ್ಪನಂತೇನ ಮಾವನ ದೊಡ್ಡ ಮಾವನ್ ತಂದು ಕತ್ತೀಯಾ?
ಏಯ್ ಹಂಗಂದ್ರೆ ಅವನಿಗಿಂತ ಜೋರಾಗಿರೋ ಶ್ರೀಮಂತ ಕರ್ಕೊಬಂದು ಮದುವೆ ಮಾಡ್ತೀನಿ ಅಂತ ನೀನೀಗ ಆಡಕ್ಕೆ ಅವನು ಹಂಗೆ ಬಿಟ್ಬಿಟ್ಟು ಮದುವೆ ಹಾಕಿಲ್ಲ ಅಂತಂದಿರೋದು.
ನಾನು ಏನಪ್ಪ ಮಾಡನೆ, ಎಲ್ಲಕ್ಕೂ ನಂಗೆ ಬೈತೀಯಲ್ಲ ನೀನು.
ಬೋಯ್ತಾರೆ ಬೋಯ್ತಾರೆ, ಇವತ್ತಿಗೆ ಕೊನೆ. ಇನ್ಯಾವತ್ತೂ ನೀವು ಅಪ್ಪನ ಮನೆ ಇಪ್ಪನ ಮನೆ ಅನ್ಕೊಂಡು ಅಜ್ಜಿ ಮನೆ ಅಂತ ನೀನು ಹೋಗಕ್ ಕೂಡ್ದು, ಅಪ್ಪನ ಮನೆ ಅಂತ ಇವಳು ಹೋಗಕ್ ಕೂಡ್ದು, ಆ ಬಡ್ಡೆಗಳು ನಮ್ಮ ಮನೆಗೆ ಬರಕ್ ಕೂಡ್ದು.
ಅಯ್ಯೋ ತುಮ್ನಿರಿ, ಯಾಕಂಗಂದಿರಿ? ನಾವು ಹೋಗ್ದತ್ತಿಕ್ಕಿಲ್ಲ ಪಾಪ, ಅವ್ರಾರು ಬರ್ಲಿ, ತುಮ್ನಿರಿ ಹಂಗ ಅನ್ಬೇಡಿ ನೀವು. ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು ಪಾಪ, ಹೂವ ಬದ್ಬೇಡ ಪೂತನ್ ಕಂಡ್ರೆ ಅಷ್ಟೊಂದು ಆಸೆ ಆಗದೆ.
ಹ್ಞೂ, ಪೂಜೆ ಕಂಡ್ರೆ ಆಸೆ ಆಗಿರೋದು ಮತ್ತೆ ಅದಕ್ಕೆ ಅದಕ್ಕೆ ಇದು ಮಾಡಿಲ್ಲ ಸೂಟ್ ಮದುವೆ ಮಾಡಕ್ಕಾಯ್ತಿಲ್ವಾ ನಿಮ್ಮವ್ವ?
ಇಲ್ಲಪ್ಪ, ನಿಂಗೆ ಹೇಳ್ತಾ ಇರೋದು ಅರ್ಥ ಆಯ್ತಾ ಇಲ್ವಾ? ಅದ್ದವ್ರಿಗೆಲ್ಲ ಆತೇನೆಯ, ಅತ್ತೆ ಮಾವನ್ಗೆಲ್ಲ ಆತೇನೆಯ, ಆಕಾಶ್ ಮಾವನ್ಗೆ ಆತೆ ಇಲ್ಲ, ಇಷ್ಟ ಇಲ್ಲ ಅತ್ತೆಯ, ನಿಂಗೆ ಅರ್ಥನೇ ಆಯ್ತಾ ಇಲ್ಲ ನಿನ್ಗೆ ನಾನು ಹೇಳಿದ್ರೆ.
ಈ ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಕಲೀರಿ ಹೇಳ್ತಂತಾನೆ. ಇನ್ನು ಯಾವುದೇ ಕಾರಣಕ್ಕೂ ಅವ್ರ ಮನೆ ಒಳಗೆ ಕಾಲು ಹಾಕಂಗಿಲ್ಲ, ನೀವು ಹೋಗಂಗಿಲ್ಲ. ಅಜ್ಜಿ ಮನೆ ಅಂತ ನೀನು ಆಸೆ ಮಾಡಂಗಿಲ್ಲ, ಅಪ್ಪನ ಮನೆ ಅಂತ ನೀನು ಆಸೆ ಮಾಡಂಗಿಲ್ಲ. ಸುಮ್ಮ ಬಾಯಿ ಮುಚ್ಕೊಂಡಿದ್ರು ಸರಿ.
ಅಲ್ಲ ಕಣಮ್ಮ, ಮತ್ತೆ ಆಕಾಶ್ ಮಾವನ ಮದುವೆ ಆಗ್ಲಿಲ್ಲ ಅಂದ್ರೆ ನಾನು ಅವ್ರ ಮನೆಗೆ ಹೋಗಂಗಿಲ್ವಾ? ಈಗ ಗೌರಿ ಹಬ್ಬ ಏನಾರ ಬಂದ್ರೆ ಮಾವರು ಕರೆಯಕ್ ಬಂದ್ರೆ ಕಲ್ತಕ್ಕಿಲ್ವಾ ಹಂಗಾರೆ?
ಅತ್ತೆರ್ ಮನೆ ಕಡುಬು ಕಾಯಲು ಎಲ್ಲನೂ ಮಾಡ್ತಾರೆ, ಒದೆ ಒಬ್ಬಿತ್ತು ಎಲ್ಲನೂ ತಿನ್ಬೋದಾಗಿತ್ತು ಹೋಗಿ. ಅಪ್ಪ ಯಾಕೆ ಮದ್ವೆಗೂ ಇದ್ಕು ಏನ್ ತಮ್ಮಂದ ನೋಡು ಹೆಂಗಂತದೆ. ಎಲ್ಲ ನಿನ್ನಿಂದನೇ ಕಣೆ ಮಗ ಆಗಿದ್ದು. ಓನೆ ತುಮ್ನೆ ಈಗ ಹೆಂಗ್ ಒತ್ಕತ್ತಾಗಿ ಹಬ್ಬಕ್ಕೆ ಹೋಗಿ ಅತ್ಕತ್ತಾಗ ಉಣ್ಕೊಂಡ್ ತಿನ್ಕೊಂಡ್ ಬರ್ಬೋದಾಗಿತ್ತು. ಅದ್ಕು ಕಲ್ಲಾಕ್ಬಿಟ್ಟಲ್ಲ ನೀನು ಮಗ. ಓನೆ ನಾನು ಏನ್ ಮಾಡನೆ? ಆಕತ್ ಬಾವ ಗಂದಿದ್ದಕ್ಕೆ ತಾನೇ ನಂಗೆ ಬೇಜಾರಾಗಿದ್ದು. ಇಲ್ಲಾಂದ್ರೆ ನಾನು ಯಾವ ಇತ್ತ ಏನು ಹೇಳ್ತಿದ್ದಿಲ್ಲ ನಾನು. ಆಯ್ತು ತಿಕ್ಕರೆ ತುಮ್ನಿದ್ನೆ ಮಗ, ನೋದಕ್ಕಾಯ್ತದೆ. ಅದ್ದಿ ಮಾವ ಯಾರು ಹಬ್ಬಕ್ಕೆ ಕರೆಯಕ್ ಬದಕಿಲ್ವಾ, ಆಮೇಲೆ ನೋದಕ್ಕಾಯ್ತದೆ. ತುಮ್ನೀರು ಬೇಜಾರ್ ಮಾಡ್ಕೋಬೇಡ ಕಣವ ನೀನು, ಆಯ್ತಾ? ಬೇಜಾರ್ ಮಾಡ್ಕೋಬೇಡ, ತುಮ್ನೀರು. ಎಲ್ಲರೇ ಅಪ್ಪ ಚೆನ್ನಾಗಿರೋ ಹುಡ್ಗನೆ ತಂದೆ ಮದ್ವೆ ಮಾಡ್ತದೆ, ತುಮ್ನೀರು. ಅಯ್ಯೋ ಯಾವ ಮದ್ವೆನೂ ಬೇಡ ಏನು ಬೇಡ ಕಣವ ನನ್ಗೆ. ಆರಾಮಾಗಿ ಉಣ್ಕ ತಿನ್ಕಂಡ್ ಇದ್ಬಿಡ್ತೀನಿ, ನನ್ ಮದ್ವೆನೂ ಹಾಕಿಲ್ಲ ಆಯ್ತಾ? ಅದತ್ನೆ ಮಗ ಹಂಗಂದಿಯೇ ಮದ್ವೆ ಆಗ್ಬೇಕು ಕಣವ. ನನ್ಗಿತ್ತ ಇಲ್ಲ, ತುಮ್ನೆ ಇರು ನೀನು. ಆಕತ್ ಬಾವ ನನ್ ಬುಟ್ ಬುಟ್ಟೋಯ್ತಲ್ಲ ಆಗ್ಲೇ ಮದ್ವೆ ಇತ್ತೈತೆ ಇಲ್ಲ ನನ್ಗೆ. ನಂಗೆ ಆ ಮದ್ವೆನೂ ಬೇಡ ಏನು ಬೇಡ ಕಣಮ್ಮ, ತುಮ್ನಿರು ನಂಗೆ ನೆಮ್ಮದಿ ಕೊಡು. ಅಮ್ಮ ತಾತ ತಕ ಹೋಗ್ಬಿಟ್ಟು ಬರ್ತೀನಿ, ತೀಬಿಕಾಯಿ ಕೆಡಿಕೊಂಡು. ಹ್ಞೂ ಸರಿ ಆಯ್ತು, ಒಂದ್ ಕೆತ್ತಾಗೆ ಕೆಡಿಕ ಬಾ, ನಂಗೂ ತಿನ್ಬೇಕು ಅನಿಸ್ತದೆ. ಹ್ಮ್ ಸರಿ ಕಣಮ್ಮ ಆಯ್ತು. ನೋದ್ರಪ್ಪ ನೋಡಿ ಪಾಪ ನನ್ ಮೊದ್ಲು ಎತ್ತೊಂದು ಅಲ್ಲೇಳು ಅಂತವ್ರಿಗೆ ದೇವ್ರು ಈ ಥರ ತಿಕ್ತೆ ಕೊಟ್ಬಿಟ್ನಲ್ಲ ತರಿಯಾ, ನೀವೇ ಹೇಳಿ. ನಿಜವಾಗ್ಲೂ ನನ್ನ ಮೊದ್ಲು ಪರಿಸ್ಥಿತಿ ನೋಡಿ ತುಂಬ ಬೇಜಾರಾಗುತ್ತದೆ ನಂಗಂತುವೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ನಂಗೆ. ಸರಿ ಕಣ್ರಪ್ಪ ಬರೋಣ. ಏನ್ ಮಾಡ್ದಾನೆ ಅನ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳಿ. ಹಂಗೆ ವೀಡಿಯೋ ಇತ್ತಾಗಿದ್ರೆ ಲೈಕ್ ಮಾಡಿ, ತೇದ್ ಮಾಡಿ. ಹ್ಞೂ ಹಂಗೆ ತಪ್ಪು ಕೈ ಮಾಡ್ಕೊಂಡಿಲ್ವಲ್ಲ ಯಾರು ತಪ್ಪು ಕೈ ಮಾಡ್ಕೊಳ್ಳಿ. ಹಾಂ ನಮಗೆ ಸಪೋರ್ಟ್ ಮಾಡ್ರಿರ. ಬರೋಣ, ನಮಸ್ಕಾರ. ನೇ ಮದ ತೀಬಿಕಾಯಿ ಎತ್ತ ಕೆದಿಕ ಬ ನಂಗುವೆ ಒಂದ್ ನಾಲ್ಕು ತೀಬಿಕಾಯಿ ಜಾಸ್ತಿ ತಾತ ಬನ್ನೆ ತಲಾರ್ಕೆ ತಿನ್ನಕೈದು ಉಪ್ಪು ಖಾರ ಪುಡಿ ಹಾಕೊಂಡು. ಹ್ಞೂ ಸರಿ ಆಯ್ತು.